ವರಾಹರೂಪಂ ದೇವವರೀಷ್ಟಂ ಪರಸ್ಮಿತವದನಂ ವಜ್ರದಂತಧರ ರಕ್ಷಾಕವಚಂ.
ಹೇರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ, ದಯ ಪಾಲಿಸು, ಈ ಬಾಳನು.
ವೃತ್ತ ಸಂಘಗಳು ಮತ್ತು ವೇದಿಕೆ ಮೇಲೆ ಕುಳಿತಿರುವಂಥ ಎಲ್ಲ ಗಣ್ಯರಿಗೂ, ಸ್ಪೆಷಲ್ ಆಗಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ಹೊಸಕೋಟೆ ತಾಲೂಕಿಗೆ ಶಿಕ್ಷಕಿ ಬಿ ಒ ಆಗಿ, ಅಂದರೆ ನಿವೃತ್ತ ಶಿಕ್ಷಕರಾಗಿದ ಗೀತಾ ಮೇಡಮ್ ಅವ್ರಿಗೆ ನನ್ನ ನಮಸ್ಕಾರಗಳು ಹಾಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಸಮಾಜ ಸುಧಾರಕರ ಪರಿಶ್ರಮ ಫಲವಾಗಿ ಕೆಲವು ಶತಮಾನಗಳ ಹಿಂದೆಯಷ್ಟೇ ಮಹಿಳೆಯರಿಗೆ ಶಿಕ್ಷಣ ಪಡೆಯುವ ಸ್ವಾತಂತ್ರ್ಯ ದೊರಕಿದೆ. ನಿಮ್ಗೆಲ್ಲರಿಗೂ ಅದು ಗೊತ್ತಿರಬೇಕು. ಆದರೆ ಹೆಣ್ಮಕ್ಳಿಗೆ ಉನ್ನತ ಶಿಕ್ಷಣದ ಅಗತ್ಯವಿಲ್ಲ ಅಂತ ಕೂಗು ಧೋರಣೆ ಈಗಲೂ ನಾವು ಅಲ್ಲಿ ಇಲ್ಲಿ ಕೇಳಿಸ್ಕೊಂತೀವಿ. ಸಾಕು, ಡಿಗ್ರಿ ಓದಿದ್ರಲ್ಲ ಸಾಕು, ಮದುವೆ ಮಾಡೋಣ, ಸೆಕೆಂಡ್ ಪಿ ಯು ಅಲ್ಲ, ಮದ್ವೆ ಮಾಡಿದ್ಮೇಲೆ ಓದ್ಕೊಂತಾರೆ. ಸೊ ನಾನೇನ್ ಹೇಳಕ್ಕಂದ್ರೆ, ಗಂಡ್ ಮಕ್ಳಿಗೆ ಶಿಕ್ಷಣಕ್ಕೆ ನಾವ್ ಎಷ್ಟು ಆದ್ಯತೆ ಕೊಡ್ತೀವೋ ಹೆಣ್ಮಕ್ಳಿಗೂ ಶಿಕ್ಷಣಕ್ಕೆ ನಾವು ಅಷ್ಟೇ ಆದ್ಯತೆ ನಾವೆಲ್ಲರೂ ಸಮಾಜದಲ್ಲಿ ಕೊಡ್ಬೇಕಂತ ನಾನು ಕೇಳ್ಕೊಳಕ್ ಇಷ್ಟಪಡ್ತೀನಿ. ಸೊ ಇವಾಗ ನಾವು ಅಮ್ಮನಾಗಿ, ಹೆಂಡತಿಯಾಗಿ, ಅಕ್ಕ ತಂಗಿಯರಾಗಿ ಮಾತ್ರವಲ್ಲ, ವಿವಿಧ ಉದ್ಯೋಗಗಳಲ್ಲಿ ನಾವು ಕೂಡ ಮಹಿಳೆಯರು ಆ, ಮುಂದುವರ್ತಾ ಬರ್ತಿದ್ದೀವಿ. ಕಲೆ ಆಗಿರ್ಬೋದು, ಸಾಹಿತ್ಯ ಆಗಿರ್ಬೋದು, ವಿಜ್ಞಾನ ಆಗಿರ್ಬೋದು, ತಂತ್ರಜ್ಞಾನ ಆಗಿರ್ಬೋದು, ರಾಜಕೀಯ ಆಗಿರ್ಬೋದು, ಸಿನಿಮಾ, ಸಮಾಜ ಸೇವೆ, ಹೀಗೆ ಎಲ್ಲ ಕ್ಷೇತ್ರಗಳಲ್ಲೂ ಮಹಿಳೆಯರು ಸಾಧಿಸಿ ತೋರಿಸ್ತಾ ಇದ್ದೀವಿ. ಸೊ ನಾವೇನ್ ಕಡಿಮೆ ಇಲ್ಲ ಅಂತ ಎಲ್ಲರಿಗೂ ಗೊತ್ತಿದೆ. ಈಗ ನಾವು ಸ್- ಪುರುಷರು ಕಡಿಮೆ ಅಂತ ನಾನು ಹೇಳ್ತಿಲ್ಲ, ನಾವೆಲ್ಲ ಈಕ್ವಲ್ ಅಲ್ಲ, ನಾವು ಮೇಲಂತ ನಾನು ಹೇಳಕ್ ಹೋಗಲ್ಲ. Baba Saheb doctor B R Ambedkar ಅವರ ಸಂವಿಧಾನದಿಂದಾಗಿ ಇಂದು ಹೆಣ್ಮಕ್ಳು ಅಡುಗೆ ಮನೆ ಅಡುಗೆ ಅಡುಗೆ ಮನೆಯ ಸೀಮಿತವಾಗದೆ ಮುಖ್ಯಮಂತ್ರಿ, ಪ್ರಧಾನಿ, ರಾಷ್ಟ್ರಪತಿ, ಮಂತ್ರಿಗಳಾಗಿ ಉನ್ನತ ಹುದ್ದೆಗಳನ್ನು ಹೊಂದಲು ಸಾಧ್ಯವಾಗ್ತದೆ. ಅವ್ರಿಗೊಂದು ಚಪ್ಪಾಳೆ, ಅಂಬೇಡ್ಕರ್ ಸಾಹೇಬ್ರಿಗೊಂದು ನಾವೆಲ್ಲ ಹೊಡಿಬೇಕಂತ ಹೇಳಕ್ ಇಷ್ಟಪಡ್ತೀನಿ. ಮುಖ್ಯವಾಗಿ ಉದ್ಯ ಉದ್ಯೋಗಸ್ಥ ಮಹಿಳೆಯರಿಗೆ ಮಾನಸಿಕ ಒತ್ತಡ ಜಾಸ್ತಿ ಇರ್ತದೆ ಅಲ್ಲ? ಪತಿ, ಈ ಕಡೆ ಗಂಡ, ಮಕ್ಕಳು, ಈ ಕಡೆ ಕೆಲಸ, ಅದ್ರ ಜೊತೆಗೆ ಸಮಾಜನ ಎದುರಿಸೋದಂಥದ್ದು ಅದೊಂದು ಇನ್ನೊಂದು. ಅದ್ರ ಜೊತೆಗೆ ಆ, ಈ ಮೂರು ಹೆಚ್ಚು ಗಮನ ನೀಡಬೇಕಾಗ್ತದೆ. ಯಾಕೆಂದ್ರೆ ಇದನ್ನು ಸಮರ್ಥವಾಗಿ ನಿಭಾಯಿಸೋದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಚಾಲೆಂಜಿಂಗ್, ಸಿಕ್ಕಾಪಟ್ಟೆ ಚಾಲೆಂಜಿಂಗ್ ಇದು ಲೈಫಲ್ಲಿ. ಸೊ ಮಹಿಳೆಯರ ಈ ಕಷ್ಟವನ್ನು ನಮ್ಮ ಹಸ್ಬೆಂಡ್ಸ್ ಆಗಿರ್ಬೋದು, ಪುರುಷರು, ಅ- ಅಣ್ಣ ತಮ್ಮಂದಿರಾಗಿರ್ಬೋದು, ಸಮಾಜದಲ್ಲಿರೋರು ಪುರುಷರಾಗಿರ್ಬೋದು, ಎಲ್ಲರೂ ಇದನ್ನ ಮನಸ್ಸಲ್ಲಿ ಇಟ್ಕೊಂಡು ಅವ್ರಿಗೆ ಸಹಕಾರ ನೀಡ್ಬೇಕಂತ ನಾನು ಕೇಳ್ಕೊಳಕ್ ಇಷ್ಟಪಡ್ತೀನಿ. ಇದು ತುಂಬಾ ಮುಖ್ಯ. ಯಾಕೆ ನನ್ನ ವಿಷಯದಲ್ಲಿಯೂ ಅಷ್ಟೇ, ಈಗ ನಾನು ಉದ್ಯೋಗದಲ್ಲಿದ್ದೀನಿ, ನಾನು ಕೆಲ್ಸಕ್ಕೆ ಹೋಗ್ತೀನಿ, ಬೆಳಗ್ಗೆ ಫ್ಯಾಕ್ಟ್ರಿಗೆ ಹೋಗ್ತೀನಿ. ಫ್ಯಾಕ್ಟ್ರಿ ಮುಗಿಸ್ಕೊಂಡ್ರೆ ಇಲ್ಲಾಂದ್ರೆ ಮಕ್ಳು ನೋಡೋದಾಗ್ಲಿ, ಇಲ್ಲಿ ಸಮಾಜ ಸೇವೆ ಆಗಲಿ ಎಲ್ಲ ಮಾಡಬೇಕಾದ್ರೆ ನನಗೆ ಸಪೋರ್ಟ್ ಇಲ್ಲ ಅಂದ್ರೆ ಮನೇಲಿ ನಮ್ಮ ಹಸ್ಬೆಂಡ್ ಶರತ್ ಬಚ್ಚೇಗೌಡರು, ಆ್ಯಕ್ಚುಲಿ ಅವ್ರ ಹಸ್ಬೆಂಡ್ಗಿಂತ ನನ್ನ ಫ್ರೆಂಡ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ಲಾದ್ರಲ್ಲೂ ನನ್ನ ಸಪೋರ್ಟ್ ಮಾಡ್ಕೊಂಡ್ ಬರ್ತಾರೆ. ಪ್ಲಸ್ ನಾನು ದೇವ್ರು ನೋಡಿಲ್ಲ, ದೇವ್ರಿದ್ದಾನೆ ಅಂತ ಗೊತ್ತು, ಬಟ್ ನೀವು ದೇವ್ರು ನೋಡಿಲ್ಲ. ಆದ್ರೆ ಕಣ್ಣಿಗೆ ಕಾಣುವಂತ ನಡೆದಾಡುವಂತ ದೇವ್ರು ನನ್ನ ಜೀವನದಲ್ಲಿ ನನ್ನ ತಂದೆ. ಸೊ ಅವ್ರ ಸಪೋರ್ಟು ಹಾಗೂ ತಂದೆಯ ಸ್ಥಾನದಲ್ಲಿ ನಿಂತ್ಕೊಂಡು ನಮ್ಮ ಮಾವ. ನಮ್ಮ ಮಾವ ನೋಡೋಕ್ಕೆಲ್ಲ ಸ್ಟ್ರಿಕ್ಟ್ ಆಗಿ ಕಾಣ್ಬೋದು, ಆದ್ರೆ ಅವ್ರಿಗಷ್ಟು ಮೃದು ಮನಸ್ಸು ಯಾರಿಗೂ ಇಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನನಗೆ ಹೆಣ್ಮಕ್ಳೇ ಸಪೋರ್ಟ್ ಮಾಡ್ಬೇಕು ಫಸ್ಟ್. ನಮ್ಮ ಅತ್ತೆ ಮನೇಲಿರೋರು, ನಮ್ಮ ಅತ್ತೆ ಅಂತ ಹೇಳೋಕ್ಕಿಂತ ನನ್ನ ತಾಯಿ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು, ಇನ್ಫ್ಯಾಕ್ಟ್ ನಮ್ಮ ತಾಯಿ ನನ್ಗೆ ಸಖತ್ತಾಗಿ ಬೈದಿದ್ದಾರೆ, ನಮ್ಮ ಅತ್ತೆ ಇದುವರೆಗೂ ಒಂದು ಮಾತು ಹೇಳಿಲ್ಲ. ಸೊ ಎಲ್ಲದಕ್ಕೂ ಸಪೋರ್ಟ್ ಮಾಡ್ಕೊಂಡು, ಸೊ ಬರೀ ಕೆಲಸನೇ ಅಂತ ಹೇಳಕ್ಕೆ ಇಷ್ಟಪಡಲ್ಲ. ಸಮಾಜದಲ್ಲಿ ನಾವು ಬೇರೆ ಬೇರೆ ಚಾಲೆಂಜಸ್ಸನ್ನು ನಾವು ಫೇಸ್ ಮಾಡ್ತೀವಿ. ಯಾರೋ ಏನೋ ಒಂದು ಹೇಳಿರ್ತಾರೆ, ಮನ್ಸಿಗೆ ನೋವಾಗಿರ್ತದೆ. ಆ ಮನ್ಸಿಗೆ ನೋವಾದಾಗ ಇನ್ಫ್ಯಾಕ್ಟ್ ನನ್ನ ಮನೇಲಿ ಶರತ್ ಬಚ್ಚೇಗೌಡ ಆಗಿರ್ಬೋದು, ನನ್ನ ತಂದೆ ಆಗಿರ್ಬೋದು, ನನ್ನ ಅತ್ತೆ ಆಗಿರ್ಬೋದು, ಕೂರ್ಸ್ಕೊಂಡು ಬುದ್ಧಿವಾದ ಹೇಳ್ತಾರೆ. ನಾವು ನೆಗೆಟಿವಿಟಿನ ನಾವು ತಗೊಂಡು ಹೋದರೆ ಲೈಫಲ್ಲಿ ನಾವು ಲೂಸರ್ಸ್ ಆಗ್ತೀವಿ ಹೊರತು ನಮ್ಮ ಬಗ್ಗೆ ಮಾತಾಡಿರೋರಿಗೆ ಏನೋ ಪರಿಣಾಮ ಬೀಳಲ್ಲ. ಸೊ ಅವ್ರು ನೆಗೆಟಿವೇ ನೆಗೆಟಿವ್ ಮಾತಾಡಲಿ, ಇನ್ನೊಂದೇನಾರು ಮಾತಾಡಲಿ ಜೀವನದಲ್ಲಿ, ಅದನ್ನೆಲ್ಲ ಅವರ ಒಂದು ಮ- ಮನಸ್ಥಿತಿಗೆ ಇಚ್ಛೆ ಹಂಗೆ ಅವ್ರು ಮಾತಾಡ್ತಿದ್ದಾರೆ, ಅವ್ರದ್ದೊಂದು ಬುದ್ಧಿ ಅಂತ ನಾವು ಬಿಡಬೇಕು ಹೊರತು ಅದನ್ನ ತಗೊಂಡು ನಾವು ಮನಸ್ಸಲ್ಲಿ ಹಾಕೊಂಡ್ರೆ ಆ್ಯಕ್ಚುಲಿ ಸಫರ್ ಆಗೋದು ನಾವೇನೆ, ನಾವೇ ಸಫರ್ ಆಗೋದು. ನಮ್ಮ ಒಂದು ಮನಸ್ಥಿತಿ ಕೆಟ್ಟಾಗ ಅದು ಮಕ್ಕಳ ಮೇಲೆ ಪರಿಣಾಮ ಬೀಳ್ಬೋದು, ಇಲ್ಲ ಇನ್ನೊಂದ್ರ ಮೇಲೆ ಪರಿಣಾಮ ಪರಿಣಾಮ ಬೀಳ್ಬೋದು. ಸೊ ಆಚೆಗಡೆ ಇರುವಂಥ ಕೆಲವು ಜನದ್ದು ನೆಗೆಟಿವಿಟಿ ಮಾತುಗಳನ್ನ ನೆಗೆಟಿವ್ ಮಾತುಗಳನ್ನ ನಾವು ತಲೆಗೆ ಕೆಡ್ಸ್ಕೊಳ್ಳೋದು ಬೇಡ. ನಾವೇನು ಮನಸ್ಸಲ್ಲಿ ಅಂದ್ಕೊಂಡಿರೋಂಥ ಸಾಧನೆ ಮಾಡ್ಬೇಕಂತಿದೀವೋ ಆ ಸಾಧನೆಗೆ ಸಾಧನೆಗೆ ಯಾವುದೇ ಒಂದು ಅಡಚಣೆ ಇಲ್ಲದೆ ಆ, ಒಂದು ಮನಸ್ಥಿತಿ ಇಟ್ಕೊಂಡು ನಾವು ಮುಂದಕ್ಕೆ ಹೋಗ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ.